ಹಾಯ್ ಫ್ರೆಂಡ್ಸ್, ಕನ್ನಡ ಗಿಜ್ಬಾಟ್ಗೆ ಸ್ವಾಗತ. ಗೂಗಲ್ ಮ್ಯಾಪಲ್ಲಿ ಒಂದು ಇಂಟ್ರೆಸ್ಟಿಂಗ್ ಆಗಿರೋ ಫೀಚರ್ಸ್ ಇದೆ. ಇದು ಯಾವ ಥರ ಫೀಚರ್ಸ್ ಅಂತಂದರೆ, ಇವಾಗ ನೋಡಿ, ನಾವೇನಾದರೂ ಹೊರಗಡೆ ಹೋಗ್ಬೇಕಂದ್ರೆ ಫ್ರೆಂಡ್ಸ್ ಎಲ್ಲ ಪ್ಲ್ಯಾನ್ ಮಾಡ್ತೀವಿ, ನಾವು ಈ ಪ್ಲೇಸ್ಗೆ ಹೋಗೋಣ ಆ ಪ್ಲೇಸ್ಗೆ ಹೋಗೋಣ ಅಂತ. ಬಟ್ ಫೈನಲಿ ಡಿಸೈಡ್ ಆಗೋದು ಒಂದು ಪ್ಲೇಸ್. ಅದಕ್ಕೋಸ್ಕರ ಏನು ಮಾಡ್ತೀವಿ, ಫ್ರೆಂಡ್ಸ್ ಎಲ್ಲ 3-4 ಜನ ಜಾಯ್ನ್ ಆಗ್ತೀವಿ. ಇವಾಗ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಜಾಯ್ನ್ ಆಗಿ ಕುಂತ್ಕೊಂಡು ಡಿಸ್ಕಷನ್ ಮಾಡೋ ಅವಶ್ಯಕತೆ ಇಲ್ಲ. ಈ ಗೂಗಲ್ ಮ್ಯಾಪ್ ಯೂಸ್ ಮಾಡಿಕೊಂಡು ನೀವು ಪ್ಲೇಸ್ ಶೇರ್ ಮಾಡ್ಬೋದು. ಅದು ಹೇಗೆ, ಅದು ಯಾವ ಥರ ಯೂಸ್ ಮಾಡೋದ್ರನ್ನ ಇಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಬನ್ನಿ. ಪ್ರೀವಿಯಸ್ ಎಲ್ಲ ನಾವು ಏನು ಮಾಡ್ತಾ ಇದ್ವಿ ಅಂತ ಅಂದರೆ, ಎಲ್ಲ ನಾವು ಹೊರಗಡೆ ಹೋಗಬೇಕು ಅಂತಂದರೆ ನಾವು ಒಂದು ವಾಟ್ಸಪ್ ಗ್ರೂಪ್ನ ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಅಲ್ಲೋಗೋಣ ಇಲ್ಲೋಗೋಣ ಅಂತ ಜಗಳ ಮಾಡ್ತಾ ಇದ್ವಿ. ಆದರೆ ಈಗ ಆ ಥರ ಎಲ್ಲ ಬೇಡ. ಇವಾಗ ನೀವು ಗೂಗಲ್ ಮ್ಯಾಪಲ್ಲೇ ನೀವು ಪ್ಲೇಸಸ್ನ ಸೆಲೆಕ್ಟ್ ಮಾಡಿ, ಪ್ಲೇಸಸ್ನ ಸೆಲೆಕ್ಟ್ ಮಾಡಿ ನೀವು ನಿಮ್ಮ ಫ್ರೆಂಡ್ಸ್ಗೆ ವಾಟ್ಸಪ್ ಮುಖಾಂತರ ಎಲ್ರಿಗೂ ಕಳಿಸಿ. ಅವರು ಕಳಿಸಾದ್ಮೇಲೆ ಅವರು ಎಷ್ಟು ಜನ ಲೈಕ್ ಮಾಡ್ತಾರೆ ಅಥವಾ ಎಷ್ಟು ಜನ ಡಿಸ್ಲೈಕ್ ಮಾಡ್ತಾರೆ, ನೀವು ಆಲ್ರೆಡಿ ಫೇಸ್ಬುಕ್ಕಲ್ಲಿ ನೋಡಿರ್ಬೋದು, ಫೋಟೋಸು ಲೈಕು ಮಾಡ್ತಾರೆ, ಕಮೆಂಟು ಮಾಡ್ತಾರೆ. ಅದೇ ರೀತಿಯಾಗಿ ಈ ಗೂಗಲ್ ಮ್ಯಾಪ್ ಫ್ಯೂಚರಲ್ಲೂ ನೀವು ನಿಮ್ಮ ಫ್ರೆಂಡ್ಸ್ಗೆ ಹೇಳಿ ಅವರು ಲೈಕ್ ಮಾಡಿದಾಗ ಅವರು ಎಷ್ಟು ಜನ ನಿಮಗೆ ಲೈಕ್ ಮಾಡಿರ್ತಾರಲ್ಲ ಅದ್ರ ಬೇಸಿಸ್ ಮೇಲೆ ನೀವು ಒಂದು ಪ್ಲೇಸ್ನ ಸೆಲೆಕ್ಟ್ ಮಾಡ್ಬೋದು. ಅದು ಹೇಗೆ ಅಂತ ಅಂದರೆ, ನೀವು ಫಸ್ಟ್ ಏನು ಮಾಡಿ ಅಂತಂದರೆ, ನೀವು ನಿಮ್ಮ ಮೊಬೈಲಲ್ಲಿ ಗೂಗಲ್ ಮ್ಯಾಪ್ ಓಪನ್ ಮಾಡ್ಕೊಳ್ಳಿ. ಗೂಗಲ್ ಮ್ಯಾಪ್ ಓಪನ್ ಮಾಡಿಕೊಂಡು ನೀವು ಏನಾದರೂ ಯಾವ ಪ್ಲೇಸಸ್ಗೆ ಹೋಗಬೇಕು ಆ ಪ್ಲೇಸಸ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನಿವಾಗ ಜಸ್ಟ್ ಫಾರ್ ಎಕ್ಸಾಂಪಲಾಗಿ ನಾನು ನಿಮಗೆ 1 2 3 ಪ್ಲೇಸಸ್ ಹೇಗೆ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ಸರ್ಚ್ ಇಯರಲ್ಲಿ ನಾನು ಜಸ್ಟ್ ನಾವು ಇವಾಗ ನಾನು ಏನಂತ ಟೈಪ್ ಮಾಡ್ತೀನಿ ಅಂದರೆ ಚಿಕ್ಕಮಗಳೂರು ಅಂತ ಟೈಪ್ ಮಾಡ್ತೀನಿ. ಒಂದು ಪ್ಲೇಸ್ ಸೆಲೆಕ್ಟ್ ಮಾಡಿಕೊಂಡೆ. ಇಲ್ಲಿ ನೋಡಿ, ಒಂದು ಪ್ಲೇಸ್ನ ಟೈಪ್ ಮಾಡಿ ಸರ್ಚ್ ಮಾಡಿದೆ. ನಾನಿವಾಗ ಏನು ಮಾಡ್ತೀನಿ ಅಂತಂದರೆ, ಈ ಚಿಕ್ಕಮಗಳೂರು ಇದೆಯಲ್ಲ ಅದನ್ನು ಹೋಲ್ಡ್ ಮಾಡಿ, ಇಲ್ಲಿ ನೋಡಿ ನಿಮ್ಮ ಪಕ್ಕದಲ್ಲಿ ಆ್ಯಡ್ ಟು ಶಾರ್ಟ್ ಲಿಸ್ಟ್ ಅಂತ ಬರ್ತಿದೆಯಲ್ಲ, ಆ ಇದಕ್ಕೆ ಡ್ರಾಪ್ ಮಾಡಿ. ಡ್ರಾಪ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದೊಂದು ಲಿಸ್ಟ್ ಕ್ರಿಯೇಟ್ ಆಗುತ್ತೆ. ಇವಾಗ ಚಿಕ್ಕಮಗಳೂರು ಸೆಲೆಕ್ಟ್ ಮಾಡಿದೆ. Then next ನಾನಿವಾಗ ಜೋಗ್ ಫಾಲ್ಸ್ ಅಂತ ಟೈಪ್ ಮಾಡ್ತೀನಿ. ಜೋಗ್ ಫಾಲ್ಸ್ ಅಂತ ಟೈಪ್ ಮಾಡಿದೆ. Then next ಇದನ್ನು ಆ ಲಿಸ್ಟ್ಗೆ ಹಾಕಬೇಕು ಅಂತಂದರೆ ಜಸ್ಟ್ ಡ್ರ್ಯಾಗ್ ಮಾಡಿ ಆ ಶಾರ್ಟ್ ಲಿಸ್ಟ್ಗೆ ಡ್ರಾಪ್ ಮಾಡಿ. Then next ನಾನಿವಾಗ ಮುಳ್ಯಾನಗಿರಿ ಅಂತ ಮಾಡ್ತೀನಿ. ಮುಳ್ಯಾನಗಿರಿ ಪೀಕ್ ನೋಡಿ, ಡ್ರಾಪ್ ಮಾಡಿದೆ. Then next ಇವಾಗ ಜಸ್ಟ್ ನಾನಿವಾಗ ಯಾಣ ಅಂತ ಟೈಪ್ ಮಾಡ್ತೀನಿ. ನೋಡಿದ್ರಲ್ಲ, ನಾನಿವಾಗ 3 ರಿಂದ 4 ಪ್ಲೇಸಸ್ನ ಸೆಲೆಕ್ಟ್ ಮಾಡಿ ನಾನಿವಾಗ ಡ್ರಾಪ್ ಮಾಡಿದೆ. ಮಾಡಾದ್ಮೇಲೆ ಏನು ಮಾಡಿ ಅಂತಂದರೆ ಆ ಲಿಸ್ಟ್ನ ನೋಡಿ ಚೆಕ್ ಮಾಡಿ. ಎಲ್ಲೆಲ್ಲಿ ಸೆಲೆಕ್ಟ್ ಮಾಡಿದ್ದೀನಿ, ಚಿಕ್ಕಮಗಳೂರು, ಜೋಗ್ ಫಾಲ್ಸ್, ಮುಳ್ಯಂಗಿರಿ, ಯಾಣ ಅಂತ ಸೆಲೆಕ್ಟ್ ಮಾಡಿದ್ದೀನಿ. ಇದು ಜಸ್ಟ್ ಫಾರ್ ಎಕ್ಸಾಂಪಲ್ಗೆ ತೊಗೊತಾ ಇದ್ದೀನಿ. ಇಷ್ಟು ಸೆಲೆಕ್ಟ್ ಮಾಡಾದ್ಮೇಲೆ ಏನು ಮಾಡಿ ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಮೇಲ್ಗಡೆ ಶಾರ್ಟ್ ಲಿಸ್ಟ್ ಕೆಳಗಡೆ ನೋಡಿ 4 ಪ್ಲೇಸಸ್ ಪ್ರೈವೇಟ್ ಅಂತ ತೋರಿಸ್ತದೆ. ಅದನ್ನು ಶೇರ್ ಅಂತ ಕ್ಲಿಕ್ ಮಾಡಿ. ಕ್ಲಿಕ್ ಅಂತ ಮಾಡಾದ್ಮೇಲೆ ಆ ಗ್ರೂಪ್ಗೆ ಏನು ನೀವು ಹೆಸರು ಕೊಡ್ತೀರೋ ಆ ಹೆಸರನ್ನ ಕೊಡಿ. ನಾನಿವಾಗ ಟ್ರಿಪ್ ಅಂತ ಹಾಕ್ತೀನಿ, ಓಕೆನಾ? ಟೈಪ್ ಮಾಡಿ ಶೇರ್ ಅಂತ ಕೊಡಿ. ನೋಡಿ, ನೀವು ಆ 4 ಪ್ಲೇಸಸ್ಗೆ ನಿಮಗೆ ಟ್ರಿಪ್ ಅಂತ ಒಂದು ನೇಮ್ ಕ್ರಿಯೇಟ್ ಆಯಿತು. ನೀವು ಅದನ್ನು ವಾಟ್ಸಪ್ಪಲ್ಲಾದರೂ ಸೆಂಡ್ ಮಾಡಿ, ಮೆಸೆಂಜರಲ್ಲಾದರೂ ಸೆಂಡ್ ಮಾಡಿ, ಅಥವಾ ನಾರ್ಮಲ್ ಟೆಕ್ಸ್ಟ್ ಮೆಸೇಜಲ್ಲಾದರೂ ನಿಮ್ಮ ಫ್ರೆಂಡ್ಸ್ಗೆ ನೀವು ಸೆಂಡ್ ಮಾಡ್ಬೋದು. ನಾನಿವಾಗ ಜಸ್ಟ್ ಫಾರ್ ಎಕ್ಸಾಂಪಲಾಗೆ ವಾಟ್ಸಪ್ಪಲ್ಲೇ ಸೆಂಡ್ ಮಾಡ್ತೀನಿ. ನಾನಿವಾಗ ನನ್ನ ಫ್ರೆಂಡ್ಗೆ ಶೇರ್ ಮಾಡ್ತಾಯಿದ್ದೀನಿ. ನೀವು ಎಷ್ಟು ಜನಕ್ಕೆ ಬೇಕಾದ್ರೂ ನೀವು ಇದನ್ನು ಶೇರ್ ಮಾಡ್ಬೋದು. ಇವಾಗ ನೋಡಿ, ಇವಾಗ ಅವ್ರಿಗೆ ಹೆಸರು ತೋರಿಸುತ್ತೆ. I created a short list of places on Google Maps, vote for your favourite ಅಂತ ತೋರಿಸುತ್ತೆ. ಅದನ್ನು ನೀವು ಸೆಂಡ್ ಮಾಡಿ. ಸೆಂಡ್ ಮಾಡಿದಾಗ ಏನಾಗುತ್ತೆ ಅಂದರೆ, ಇವಾಗ ನೋಡಿ, ಅವ್ರ ಮೊಬೈಲಲ್ಲಿ ವಾಟ್ಸಪ್ ಓಪನ್ ಮಾಡಿದೆ. ಆ ಮೊಬೈಲಲ್ಲಿ ವಾಟ್ಸಪ್ ಓಪನ್ ಮಾಡಿದ್ಮೇಲೆ ಆ ಲಿಂಕ್ ಇದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಡೈರೆಕ್ಟಾಗಿ ಅವ್ರಿಗೆ ಆ ಲಿಸ್ಟ್ಗಳು ತೋರಿಸುತ್ತೆ. ಇಲ್ಲಿ ನೋಡಿ, ನಿಮಗೆ ತೋರಿಸ್ತಾ ಇದೆಯಾ? Chikkamagaluru, Mullayanagiri peak, Jog Falls and Yana. ಇವಾಗ ನೋಡಿ, ನಾನು ಇದನ್ನು ಲೈಕ್ ಮಾಡ್ತೀನಿ. ಫಸ್ಟ್ ಆಪ್ಷನ್ ಅದು ಕೊಟ್ಟೆ. The next ನನಗೆ ಜೋಗ್ ಫಾಲ್ಸ್ ಇಷ್ಟ ಇಲ್ಲ. The next ಯಾಣನು ಓಕೆ, not bad. ಓಕೆನಾ? ಒಂದಕ್ಕೆ ಲೈಕ್ ಕೊಟ್ಟೆ, ಇನ್ನೊಂದಕ್ಕೂ ಲೈಕ್ ಕೊಟ್ಟೆ, ಇನ್ನೊಂದಕ್ಕೆ ಡಿಸ್ಲೈಕ್ ಕೊಟ್ಟೆ. ನೀವು ಅಟ್ಲೀಸ್ಟ್ ಲೈಕ್ ಆದರೂ ಮಾಡ್ಬೋದು ಅಥವಾ ಡಿಸ್ಲೈಕ್ ಆದರೂ ಮಾಡ್ಬೋದು. ಇಲ್ಲಿ ನೋಡಿ, ನಿಮಗೆ ಫಸ್ಟ್ ವೋಟೆಡ್ ಟಾಪ್ ಯಾವುದಕ್ಕೆ ಮಾಡಿರ್ತೀರ ಇದಕ್ಕೆ ಟಾಪ್ ವೋಟೆಡ್ ಅಂತ ತೋರಿಸುತ್ತೆ. If in case dislike ಮಾಡಿರ್ತೀರ ಅದಕ್ಕೆ ನಿಮ್ಗೆ ಯಾವುದೇ ಆ ಥರ ಆಪ್ಷನ್ ತೋರಿಸಲ್ಲ. ಓಕೆನಾ? ಆದಮೇಲೆ ಇವಾಗ ನೋಡಿ, ನೀವಲ್ವ ಶೇರ್ ಮಾಡಿರೋದು, ಇವಾಗ ನೀವು ಕಳಿಸಿರ್ತೀರಲ್ಲ ಆ ಲಿಸ್ಟ್ನ ನೋಡಿ. ನೋಡಿ, ಆ ಲಿಸ್ಟ್ಗೆ ಹೋದರೆ ಇಲ್ಲಿ ನೋಡಿ, ಇಲ್ಲಿ ಯಾರು ಲೈಕ್ ಮಾಡಿದ್ದಾರೆ, ಯಾರು ಡಿಸ್ಲೈಕ್ ಮಾಡಿದ್ದಾರೆ ಅಂತ ಗೊತ್ತಾಗುತ್ತೆ. ಇಲ್ಲಿ ನೋಡಿ, ಇಲ್ಲಿ ಡಿಸ್ಲೈಕ್ ನೋಡಿ, ಅವ್ರ ಪ್ರೊಫೈಲ್ ಫೋಟೋ ಕಾಣಿಸ್ತಿದೆಯಾ ಇಲ್ಲಿ? ಇಲ್ಲಿ ನೋಡಿ, ಪ್ರೊಫೈಲ್ ಫೋಟೋ ಕಾಣಿಸ್ತಿದೆಯಲ್ಲ. ಈ ಥರ ಮಾಡಿದ್ರೆ ನೀವು ನಿಮ್ಮ ಫ್ರೆಂಡ್ಸ್ನ ಮೀಟ್ ಮಾಡಿ ಯಾವ ಪ್ಲೇಸಸ್ಗೆ ಹೋಗಬೇಕು ಅಂತ ಡಿಸ್ಕಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಅದಕ್ಕಾಗಿಯೇ ಗೂಗಲ್ ಮ್ಯಾಪಲ್ಲಿ ಇದೊಂದು ಹೊಸ ಫೀಚರ್ನ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಯೂಸ್ ಮಾಡ್ಬೋದು. ನೀವು ಇವಾಗ ಪ್ಲೇಸಸ್ ಎಲ್ಲ ನೋಡಿದ್ರಲ್ವ, ಯಾರು ಲೈಕ್ ಮಾಡಿದ್ದಾರೆ, ಯಾರು ಡಿಸ್ಲೈಕ್ ಮಾಡಿದ್ದಾರೆ ಅಂತ. Then next ಯಾರು ಅಡ್ಮಿನ್ ಆಗಿರ್ತಾರಲ್ವ, ಮೀನ್ಸ್ ಯಾರು ಫಸ್ಟು ಆ ಲಿಸ್ಟ್ನ ಕ್ರಿಯೇಟ್ ಮಾಡಿರ್ತಾರಲ್ಲ ಅವರು ಬೇಕಾದ್ರೆ ಇದು ನೋಡಿ, ಆ ಲಿಸ್ಟ್ನ ನೀವು ಡಿಸ್ಮಿಸ್ ಕೂಡ ಮಾಡ್ಬೋದು. ಡ್ರ್ಯಾಗ್ ಇದನ್ನು ಹೋಲ್ಡ್ ಮಾಡಿ ಡ್ರ್ಯಾಗ್ ಮಾಡಿ ಇಲ್ಲಿ ನೋಡಿ, ಹಿಂಗೆ ಡಿಸ್ಮಿಸ್ ಮಾಡಿ. ನೋಡಿ, ಹಿಂಗೆ ಡಿಸ್ಮಿಸ್ ಆಯಿತು. If in case ನೀವೇನ ಇದನ್ನೇನ ಡಿಲೀಟ್ ಮಾಡಬೇಕು ಫುಲ್ಲು ಲಿಸ್ಟು ಅಂತ ಅಂದರೆ, ಇಲ್ಲಿ ನೋಡಿ, ಇಲ್ಲಿ ನಿಮಗೆ 3 ಲೈನ್ ಕಾಣ್ತಿದೆಯಲ್ಲ, ಅದನ್ನು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಾದ್ಮೇಲೆ ಯುವರ್ ಪ್ಲೇಸಸ್ಗೆ ಹೋಗಿ, ಯುವರ್ ಪ್ಲೇಸಸ್ಗೆ ಹೋದಾಗ ಇಲ್ಲಿ ನಿಮಗೆ ಸೈಡಲ್ಲಿ ಬಂದರೆ ಇಲ್ಲಿ ನೋಡಿ, ಫಸ್ಟು ಲೇಬಲ್ ಇದೆ, ಸೇವ್ಡ್ ಇದೆ, ಶೇರ್ಡ್ಗೆ ಹೋಗಿ. ಶೇರ್ಡಲ್ಲಿ ನಿಮಗೆ ಟ್ರಿಪ್ ಅಂತ ಇದೆಯಲ್ಲ, ಇದನ್ನು ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಾದ್ಮೇಲೆ ಇಲ್ಲಿ ನಿಮಗೆ ಮೇಲ್ಗಡೆ 3 ಡಾಟ್ ಇರೋದಿದೆಯಲ್ಲ, ಇದನ್ನು ನೀವು ಕ್ಲಿಕ್ ಮಾಡಿ ಡಿಲೀಟ್ ಅಂತ ಕೊಟ್ಟರೆ ನಿಮಗೆ ಆ ಲಿಸ್ಟು ಡಿಲೀಟ್ ಕೂಡ ಆಗುತ್ತೆ.
ನೋಡಿ, ಅದು ಡಿಲೀಟ್ ಆಯಿತು. ನೀವು ಈ ರೀತಿಯಾಗಿ ಪ್ಲೇಸಸ್ನೆಲ್ಲ ಸೆಲೆಕ್ಟ್ ಮಾಡಿ ನೀವು ನಿಮ್ಮ ಫ್ರೆಂಡ್ಸ್ಗೆ ಲಿಂಕ್ ಕಳಿಸ್ಬೇಕು. ಕಳಿಸಾದ್ಮೇಲೆ ಅವ್ರು ಯಾವ ಪ್ಲೇಸಸ್ನ ಲೈಕ್ ಮಾಡಿರ್ತಾರಲ್ಲ, ಜಾಸ್ತಿ ಜನ ಯಾರು ಆ ಪ್ಲೇಸಸ್ನ ಲೈಕ್ ಮಾಡಿರ್ತಾರಲ್ಲ ಆ ಪ್ಲೇಸಸ್ಗೆ ನಾವು ಹೋಗ್ಬೋದು. ನೋಡಿದ್ರಲ್ಲ ವೀಕ್ಷಕರೇ, ಗೂಗಲ್ ಮ್ಯಾಪ್ ಯೂಸ್ ಮಾಡಿಕೊಂಡು ಹೇಗೆ ಪ್ಲ್ಯಾನ್ ಮಾಡೋದು, ಎಲ್ಲ ನಾವು ಹೋಗಬೇಕು ಅಂತ ಅಂದರೆ, ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಹಾಗೂ ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಮಾಹಿತಿಗಾಗಿ kannada gizbot.com ಪೇಜ್ಗೆ ಭೇಟಿ ನೀಡಿ. ನಾನು ಮಂಜುನಾಥ್, ಸೈನಿಂಗ್ ಆಫ್.